ಓಂ ಶ್ರೀ ಲಲಿತಾದೇವ್ಯೈ ನಮಃ. ಶ್ರೀ lalita sahasranama ಅರ್ಥಚಿಂತನೆ ಭಾಗ-136, ಶ್ಲೋಕ-168. ತತ್ವಾಧಿಕಾ ತತ್ವಮಯೀ ತತ್ವಮರ್ಥಸ್ವರೂಪಿಣಿ ಸಾಮಗಾನಪ್ರಿಯಾ ಸೌಮ್ಯ ಸದಾಶಿವಕುಟುಂಬಿನಿ. ಈ ಶ್ಲೋಕದಲ್ಲಿ ಬರುವಂತಹ ಮೊದಲನೆಯ ನಾಮ ತತ್ವಾಧಿಕ. ಶಬ್ದಶಃ ಅರ್ಥವನ್ನು ತಗೊಂಡಾಗ ತತ್ವಗಳಿಗಿಂತಲೂ ಅಧಿಕವಾದವಳು, ತತ್ವ ಅಧಿಕ ತತ್ವಾಧಿಕ. ತತ್ವಗಳು ಅಂತಂದರೆ ಪ್ರಳಯ ಕಾಲದವರೆಗೂ ಇರುವಂತಹ ವಸ್ತುಗಳು. ಒಟ್ಟು 36 ತತ್ವಗಳಿದೆ. ಆ 36 ತತ್ವಗಳು ಕೂಡ ಈ ಪ್ರಪಂಚ ಪ್ರಳಯ ಆಗುವವರೆಗೂ ಶಾಶ್ವತವಾಗಿ ಇರ್ತವೆ. ಅನಂತರ ಅವುಗಳು ಇರೋದಿಲ್ಲ. ಆ ನಂತರದಲ್ಲೂ ಇರುವವಳು ಯಾರು ಅಂತಂದರೆ ಜಗನ್ಮಾತೆ. ಪ್ರಪಂಚ ಪ್ರಳಯವಾದ ಮೇಲೂ ಜಗನ್ಮಾತೆ ಇರ್ತಾಳೆ. ಆ ಕಾರಣದಿಂದ ತತ್ವಗಳಿಗಿಂತ ಅಧಿಕಳು, ಎಲ್ಲ ತತ್ವಗಳನ್ನು ಮೀರಿ ನಿಂತವಳು ಅಂತ ಅರ್ಥ ಈ ನಾಮಕ್ಕೆ. ಈ 36 ತತ್ವಗಳು ಯಾವುದು ಅಂತ ನಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಮೂಡಿದ್ರೆ ಆ 36 ತತ್ವಗಳ ಹೆಸರನ್ನು ನಾವು ಹೀಗೆ ತಿಳ್ಕೊಳ್ಬಹುದು. ಮೊದಲನೇದಾಗಿ ಮಹತ್ ತತ್ವ ಅಂತ. ಬ್ರಹ್ಮದೇವರಿಂದ ಅಥವಾ ಚತುರ್ಮುಖ ಬ್ರಹ್ಮದೇವರಿಂದ ನಿರ್ಮಾಣವಾದಂತಹ ಬ್ರಹ್ಮಾಂಡವೇ ಮಹತ್ತತ್ವ ಅಂತ ಕರೆಸ್ಕೊಳ್ಳುತ್ತೆ. ಅನಂತರ ಅಹಂಕಾರ ತತ್ವ, ನಾನು ಅನ್ನುವಂಥ ಅರಿವು ನಮಗಿದೆಯಲ್ಲ ಅದು ಒಂದು ತತ್ವ, ಅಹಂಕಾರ ತತ್ವ. ಅನಂತರ ಮನಸ್ಸು, ಪಂಚ ಜ್ಞಾನೇಂದ್ರಿಯಗಳು, ಕಣ್ಣು, ಕಿವಿ, ನಾಲಿಗೆ, ಚರ್ಮ, ಮೂಗು, ಇವುಗಳಿಗೆ ವಿಷಯವಾದಂತಹ ಪಂಚ ತನ್ಮಾತ್ರೆಗಳು. ಅನಂತರ ಪಂಚ ಕರ್ಮೇಂದ್ರಿಯಗಳು, ವಾಕ್, ಪಾಣಿ, ಪಾದ, ಪಾಯು, ಉಪಸ್ಥ ಅನ್ನುವಂಥದ್ದು. ಹಾಗೆ ಪಂಚ ಮಹಾಭೂತಗಳು, ಪೃಥ್ವಿ, ಅಪ್, ತೇಜ್, ವಾಯು, ಆಕಾಶ್. ಮತ್ತು ಶಿವ, ಶಕ್ತಿ, ಸದಾಶಿವ ಹಾಗೂ ಈಶ್ವರ, ಶುದ್ಧ ವಿದ್ಯಾ, ಮಾಯಾತತ್ವ, ಕಾಲ, ವಿಯತಿ, ಕಲಾ, ವಿದ್ಯಾ, ರಾಗ, ಪ್ರಕೃತಿ ಮತ್ತು ಪುರುಷ. ಈ 36 ತತ್ವಗಳಿಗಿಂತ ಶ್ರೇಷ್ಠಳಾದವಳು ಎನ್ನುವಂಥ ಅರ್ಥ ಈ ನಾಮಕ್ಕೆ ಇರುವಂಥದ್ದು. ಮುಂದಿನ ನಾಮ ತತ್ವಮಯಿ. ಆ ತತ್ವಗಳ ಸ್ವರೂಪವೇ ಅವಳಾಗಿರ್ತಾಳೆ ಅಂತ. ಇಲ್ಲಿ ತತ್ವಗಳು ಅಂತಂದಾಗ ಮುಖ್ಯವಾಗಿ ಆತ್ಮತತ್ವ, ವಿದ್ಯಾತತ್ವ, ವಿದ್ಯಾತತ್ವ ಅಂತಂದರೆ ಶ್ರೀ ವಿದ್ಯಾತತ್ವ ಮತ್ತು ಶಿವತತ್ವ. ಈ ಮೂರೂ ತತ್ವಗಳ ಸ್ವರೂಪ ಜಗನ್ಮಾತೆ. ಹಾಗಾಗಿ ಅವಳನ್ನು ತತ್ವಮಯಿ ಅಂತ ಕರೀತಾರೆ.
ಅಥವಾ ಸಂಪ್ರಜ್ಞಾತ ಅಸಂಪ್ರಜ್ಞಾತ ಸಮಾಧಿ ಎರಡೂ ಸಮಾಧಿಗಳ ಸ್ವರೂಪದಲ್ಲಿ ಜಗನ್ಮಾತೆ ಇರ್ತಾಳೆ. ಹಾಗಾಗಿ ಕೂಡ ಅವಳನ್ನು ತತ್ವಮಯಿ ಅಂತ ಕರೀತಾರೆ. ಇಲ್ಲಿ ಇನ್ನೊಂದು ವಿಚಾರವನ್ನು ನಾವು ನೋಡಿದ್ವಿ, ಸಂಪ್ರಜ್ಞಾತ ಸಮಾಧಿ ಮತ್ತು ಅಸಂಪ್ರಜ್ಞಾತ ಸಮಾಧಿ ಅಂತ. ಸಮಾಧಿ ಅಂತಂದರೆ ಒಂದು ವಸ್ತುವನ್ನು ಧ್ಯೇಯವಾಗಿಟ್ಕೊಂಡು ನಮ್ಮ ಮನಸ್ಸಿನ ಎಲ್ಲ ಕ್ರಿಯೆಗಳನ್ನು ಅದರ ಮೇಲೆ ನಿಲ್ಲಿಸುವಂಥದ್ದು. ಧ್ಯಾನದ ಅಂತಿಮ ಸ್ಥಿತಿ ಸಮಾಧಿ ಅಂತ ಕರೆಸ್ಕೊಳ್ಳುತ್ತೆ. ಅಷ್ಟಾಂಗ ಯೋಗದಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಂತ 8 ಭಾಗಗಳನ್ನು ನೋಡ್ತೀವಿ. ಕೊನೆಯ ಭಾಗವಾದಂತಹ ಸಮಾಧಿ ಕಂಪ್ಲೀಟಾಗಿ ಮುಳುಗಿ ಹೋಗುವಂಥದ್ದು. ಆದರೆ ಈ ಸಮಾಧಿಯಲ್ಲಿ 2 ಭಾಗ ಇದೆ. ಒಂದು ಸಂಪ್ರಜ್ಞಾತ ಸಮಾಧಿ, ಇನ್ನೊಂದು ಅಸಂಪ್ರಜ್ಞಾತ ಸಮಾಧಿ ಅಂತ. ಸಂಪ್ರಜ್ಞಾತ ಸಮಾಧಿ ಅಂತಂದರೆ ಸಮ್ಯಕ್ ಪ್ರಕರ್ಷೇಣ ಜ್ಞಾತಃ ಸಂಪ್ರಜ್ಞಾತ ಸಮಾಧಿ ಅಂತ. ಒಂದು ವಸ್ತುವನ್ನು ನಾವು ಅರಿಬೇಕು ಅಂತಂದಾಗ ಆ ವಸ್ತು ಇರಬೇಕು, ಅರಿಯುವಂತಹ ವ್ಯಕ್ತಿ ಇರಬೇಕು, ಆ ಅರಿಯುವಂತಹ ಜ್ಞಾನ ಕೂಡ ಇರಬೇಕು. ನಮಗೆ ವಸ್ತುವಿನ ಜ್ಞಾನ ಇರಬೇಕು, ತಿಳಿಯುವಂಥವನು ಇರಬೇಕು, ತಿಳಿಸಿಕೊಳ್ಳಲ್ಪಡುವಂಥದ್ದಿರಬೇಕು. ಈ ಮೂರನ್ನು ತ್ರಿಪುಟಿಗಳು ಅಂತ ಕರೀತಾರೆ. ಈ ಒಂದು ವಿಚಾರದಲ್ಲಿ ನಾವು ಧ್ಯಾನಮಗ್ನರಾಗಿ ಸಮಾಧಿಯನ್ನು ಹೊಂದೋದು ಸಂಪ್ರಜ್ಞಾತ ಸಮಾಧಿ ಅಂತ ಕರೆಸ್ಕೊಳ್ಳುತ್ತೆ. ಅಸಂಪ್ರಜ್ಞಾತ ಸಮಾಧಿ ಅಂತಂದರೆ ಕಂಪ್ಲೀಟಾಗಿ ಮುಳುಗಿ ಹೋಗ್ಬಿಡೋದು, ಈ ತ್ರಿಪುಟಿಗಳೇ ಇರೋದಿಲ್ಲ, ಅಲ್ಲಿ ತಾನೇ ತಾನಾಗಿ ಉಳಿದು ಬಿಟ್ಟಿರ್ತಾನೆ. ಅಂತಹ ಎರಡೂ ಸಮಾಧಿ ಸ್ಥಿತಿಗಳ ರೂಪದಲ್ಲಿ ಜಗನ್ಮಾತೆ ಇದ್ದಾಳೆ. ಹಾಗಾಗಿ ಜಗನ್ಮಾತೆಯನ್ನು ತತ್ವಮಯೀ ಅಂತ ಕರೀತಾರೆ. ಅಥವಾ ಸತ್ತು, ಚಿತ್ತು, ಆನಂದ ಈ ಮೂರೂ ಸ್ವರೂಪಗಳು ಜಗನ್ಮಾತೆ. ಹಾಗಾಗಿಯೂ ಕೂಡ ತತ್ವಮಯಿ ಅಂತ ಕರೆಸ್ಕೊಳ್ತಾಳೆ. ಮುಂದಿನ ನಾಮ ತತ್ವಮರ್ಥ ಸ್ವರೂಪಿಣಿ. ತತ್ ತ್ವಂ ಪದಗಳ ಅರ್ಥವಾಗಿರುವಂಥವಳು ಅಂತ ಅರ್ಥ. ಛಾಂದೋಗ್ಯೋಪನಿಷತ್ತಿನಲ್ಲಿ ತತ್ವಮಸಿ ಅಂತ ಒಂದು ಮಹಾವಾಕ್ಯ ಇದೆ. ಒಟ್ಟು 4 ಮಹಾವಾಕ್ಯಗಳನ್ನು ನಾವು ನೋಡ್ತೀವಿ. ಅಹಂ ಬ್ರಹ್ಮಾಸ್ಮಿ, ತತ್ವಮಸಿ, ಅಯಮಾತ್ಮ ಬ್ರಹ್ಮ ಹೀಗೆ ಬರುತ್ತೆ. ಅದರಲ್ಲಿ ತತ್ವಮಸಿ ಅಂತಂದರೆ ತತ್ ಅಂದರೆ ಅದು, ತ್ವಂ ಅಂತಂದರೆ ನೀನು, ಅಸಿ ಅಂದರೆ ಇದ್ದೀಯಾ, ತತ್ವಂ ಅಸಿ ಅಂತಂದರೆ ಅದು ನೀನೇ ಆಗಿದ್ದೀಯಾ ಅಂತ. ಅದು ಅಂತಂದರೆ ಯಾವುದು ಅಂದರೆ ಪರಬ್ರಹ್ಮ ಸ್ವರೂಪ, ನೀನು ಅಂತಂದರೆ ಜೀವಾತ್ಮ. ಈ ಜೀವಾತ್ಮ ಪರಮಾತ್ಮನ ಸ್ವರೂಪವೇ ಆಗಿರುವಂಥದ್ದು.
ಇದನ್ನು ಅದ್ವೈತ ವೇದಾಂತ ಪ್ರತಿಪಾದಿಸುತ್ತೆ. ಇಲ್ಲಿ ಜೀವ ಮತ್ತು ಪರಮಾತ್ಮ ಅನ್ನುವಂಥ ವಿಭಾಗ ಅಜ್ಞಾನದಿಂದ ನಮಗೆ ಕಾಣುವಂಥದ್ದಾಗತ್ತೆ. ಜ್ಞಾನದ ಸ್ವರೂಪದಲ್ಲಿ ಅಥವಾ ಜ್ಞಾನ ಬಂದ ಮೇಲೆ ಜೀವ ಪರಮಾತ್ಮರ ಐಕ್ಯ ಅನ್ನುವಂಥದ್ದು ಉಂಟಾಗತ್ತೆ. ಆ ತತ್ ಮತ್ತು ತ್ವಮ್ ಅನ್ನುವಂತಹ ಶಬ್ದಗಳಿದೆಯಲ್ಲ, ತತ್ತು ತ್ವಮ್ ಎರಡೂ ಪದಗಳ ಅರ್ಥ ಜಗನ್ಮಾತೆಯೇ ಆಗಿದ್ದಾಳೆ. ಹಾಗಾಗಿ ತತ್ವಮರ್ಥ ಸ್ವರೂಪಿಣಿ. ಮುಂದಿನ ನಾಮ ಸಾಮಗಾನ ಪ್ರಿಯ. ಪ್ರಿಯ ಅಂತಂದರೆ ಪ್ರಿಯವಾಗಿರುವವಳು ಅಂತರ್ಥ. ಸಾಮಗಾನ ಪ್ರಿಯ. 4 ವೇದಗಳಲ್ಲಿ ಸಾಮವೇದ ಅನ್ನುವಂಥದ್ದು ಒಂದು. ಆ ಸಾಮವೇದದ ಗಾನವನ್ನು ಇಷ್ಟಪಡುವವಳು ಅಂತರ್ಥ, ಅಥವಾ ಸಾಮವೇದಿಗಳನ್ನು ಇಷ್ಟಪಡುವವಳು, ಅವರಿಂದ ಅರ್ಚಿಸಲ್ಪಡುವಂಥವಳು ಅನ್ನುವಂಥ ಅರ್ಥ ಇದಕ್ಕೆ ಬರುತ್ತೆ. ಮುಂದಿನ ನಾಮ ಸೌಮ್ಯ. ಸೌಮ್ಯ ಅಂತಂದರೆ ಸೋಮಯಾಗದಲ್ಲಿ ಪೂಜಿಸಲ್ಪಡಲಿಕ್ಕೆ ಅರ್ಹಳಾದವಳು ಅಂತ ಅರ್ಥ. ಇದಕ್ಕೆ ಇನ್ನೂ ಒಂದೆರಡು ಮೂರು ಅರ್ಥಗಳನ್ನು ನಾವು ನೋಡಬಹುದು, ವ್ಯಾಖ್ಯಾನಕಾರರು ಕೊಡ್ತಾರೆ. ಅದರಲ್ಲಿ ಮತ್ತೊಂದು ಅರ್ಥ ಶಿವನನ್ನೇ ತನ್ನ ಅವಯವವಾಗಿ ಉಳ್ಳವಳು ಅಂತ. ಉಮಯಾ ಸಹಿತ ಸೋಮಃ. ಸೋಮಃ ಅಂತಂದರೆ ಚಂದ್ರ ಅಂತ ಸಾಮಾನ್ಯವಾಗಿ ನಾವೆಲ್ಲ ತಿಳಿತೀವಿ. ಆದರೆ ಸೋಮ ಅನ್ನುವಂತಹ ಶಬ್ದಕ್ಕೆ ಈಶ್ವರ ಅಂತ ಅರ್ಥ ಇದೆ. ಜಗನ್ಮಾತೆಯಾದಂತಹ ಉಮಾದೇವಿಯ ಸಹಿತನಾದ್ದರಿಂದ ಅವನನ್ನು ಸೋಮ ಅಂತ ಕರೀತಾ ಇದ್ದೀವಿ. ಆ ಸೋಮನನ್ನು ತನ್ನ ಅವಯವವಾಗಿ ಉಳ್ಳವಳು ಅಂದರೆ ಅರ್ಧಾಂಗಿನಿ, ಪರಮೇಶ್ವರನ ಅರ್ಧ ಭಾಗ ಪಾರ್ವತೀ ದೇವಿಯಾಗಿದ್ದಾಳೆ ಅಂತ ನಾವು ನೋಡ್ತೀವಿ ಅರ್ಧನಾರೀಶ್ವರ ಅನ್ನುವಂಥ ಚಿತ್ರಣದಲ್ಲಿ. ಇನ್ನೂ ಒಂದು ಅರ್ಥದಲ್ಲಿ ಸೋಮ ಅಂತಂದರೆ ಸೋಮ ಕರ್ಪೂರ ಚಂದ್ರಯೋಹೋ, ಕರ್ಪೂರ ಮತ್ತು ಚಂದ್ರ ಎರಡನ್ನೂ ಕೂಡ ಸೋಮ ಅಂತ ಕರೀತಾರೆ. ಯಾಕೆ ಈ ಎರಡು ಶಬ್ದಗಳನ್ನು ಹೇಳ್ತಾರೆ ಅಂತಂದರೆ, ಚಂದ್ರ ಆಹ್ಲಾದಕರ, ಅವ್ನು ನೋಡಿದ್ರೆ ಖುಷಿಯಾಗತ್ತೆ. ಹಾಗೆ ಜಗನ್ಮಾತೆ ವಿಚಾರ ಕೇಳಿದ್ರೇ ಖುಷಿಯಾಗತ್ತೆ, ನೋಡಿದ್ರೆ ಅತ್ಯಂತ ಖುಷಿಯಾಗತ್ತೆ. ಚಂದ್ರ ಇದಕ್ಕೆ ಉದಾಹರಣೆ ಆದರೆ, ಕರ್ಪೂರವನ್ನು ಯಾಕೆ ಹೇಳಿದ್ರು ಅಂತಂದರೆ ಕರ್ಪೂರ ಅತ್ಯಂತ ಶುದ್ಧ ಅಂತ. ಯಾವುದೇ ವಸ್ತುವನ್ನು ಸುಟ್ಟಾಗ ಕೊನೆಯಲ್ಲಿ ಬೂದಿಯಾಗಿ ಏನಾದರೂ ಒಂದು ಉಳ್ಕೊಳ್ಳುತ್ತಲ್ಲ, ಆದರೆ ಕರ್ಪೂರವನ್ನು ನಾವು ಸುಟ್ಟಾಗ ಏನೊಂದು ಉಳಿಯೋದಿಲ್ಲ. ಹಾಗೆ ಅಷ್ಟು ಶುದ್ಧವಾಗಿದ್ದಾಳೆ ಅನ್ನುವಂಥದ್ದನ್ನು ತೋರಿಸಿಕೊಡುವುದಕ್ಕಾಗಿ ಸೌಮ್ಯ ಎನ್ನುವಂತಹ ನಾಮ ಬಂದಿದೆ. ಈ ಶ್ಲೋಕದ ಕೊನೆಯ ನಾಮ ಸದಾಶಿವ ಕುಟುಂಬಿಣಿ.
ಸದಾಶಿವನ ಪತ್ನಿಯಾಗಿರುವಂಥವಳು, ಸದಾಶಿವನ ಕುಟುಂಬಿನಿ. ಕುಟುಂಬ ಅಂತಂದರೆ ಫ್ಯಾಮಿಲಿ ಅಂತ ನಾವೆಲ್ಲ ತಿಳ್ಕೊಂಡಿದ್ದೀವಲ್ಲ, ಅದರಲ್ಲಿ ಮುಖ್ಯವಾಗಿ ಪತ್ನಿಯನ್ನು ಕುಟುಂಬ ಅಂತ ಕರೀತಾರೆ. ಹಾಗಾಗಿ ಈಶ್ವರನ ಪತ್ನಿಯಾಗಿರುವಂಥವಳು, ಈಶ್ವರನ ತನ್ನ ಸಂಬಂಧಿಯಾಗಿ ಉಳ್ಳವಳು, ಈ ಅರ್ಥದಲ್ಲಿ ಸದಾಶಿವ ಕುಟುಂಬಿನಿ ಎನ್ನುವಂತಹ ನಾಮ ಬಂದಿದೆ. ನಾಳೆ ಮುಂದಿನ ಶ್ಲೋಕದ ಅರ್ಥ ಚಿಂತನೆಯನ್ನು ಮುಂದುವರಿಸೋಣ. ಧನ್ಯವಾದಗಳು.